ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ವಿಡಿಯೋ ಏನಪ್ಪ ಅಂದರೆ, ಹುಬ್ಬಳ್ಳಿ ಧಾರವಾಡ ಬಂದ್, ದಲಿತ ಸಂಘಗಳಿಂದ ಪ್ರತಿಭಟನೆ. ಇದರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಏನಪ್ಪ ಅಂದರೆ, ಹುಬ್ಬಳ್ಳಿ ಧಾರವಾಡ ಅತಿ ಹೆಚ್ಚು ರೆಡ್ ಅಲರ್ಟ್ ಝೋನ್ ಎಂದು ಪರಿಗಣನೆಗೆ ಬಂದಿದೆ. ಏನಪ್ಪ ಅಂದರೆ, ದಲಿತ ಸಂಘಗಳಿಂದ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಒತ್ತಾಯವನ್ನು ಮಾಡಿದ್ದಾರೆ. ಒತ್ತಾಯ ಮಾಡುವುದು ನಮ್ಮ ಹಕ್ಕು. ಪ್ರಶ್ನೆಗೆ ಉತ್ತರ, ಉತ್ತರಕ್ಕೆ ಪ್ರಶ್ನೆ ಹೇಗೆ ಹಾಗೆಯೇ ನಮಗೆ ಬರ್ತಿರ್ತಕ್ಕಂಥ ಸೌಲಭ್ಯಗಳನ್ನು ಕೇಳುವುದು ತಪ್ಪಲ್ಲ. ಆದರೆ ಕೇಳುವಂಥ ಕ್ರಮಗಳು ತಪ್ಪಾಗಿ ನಡೀತಾ ಇದೆ. ಏನು ಮಾಡ್ತಾ ಇದ್ದಾರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಪೊಲೀಸರು? ಮಲ್ಕೊಂಡಿದ್ದಾರ? ಎದ್ದೇಳ್ರಿ. ರಾಣಿ ಚೆನ್ನಮ್ಮ ಸರ್ಕ್ನಲ್ಲಿ ಸ್ತಬ್ಧ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಜನಗಳ ಓಡಾಟ ಹೊಂದಿರತಕ್ಕಂಥ ಪ್ರದೇಶ ಹುಬ್ಬಳ್ಳಿ ಧಾರವಾಡ ಇವತ್ತು ಖಾಲಿ ಹೊಡೀತಾ ಇದೆ. ನೊಣ ಹೊಡೆಯೋಕ್ಕೂ ಯಾರಿಲ್ಲ. ಬೇರೆ ಬೇರೆ ರಾಜ್ಯಗಳಿಂದ ಬರ್ತಿರ್ತಕ್ಕಂಥ ಲಾರಿ ಡ್ರೈವರ್ ಮತ್ತು ಬೇರೆ ಬೇರೆ ಊರಿನಿಂದ ಹೋಗುವ ಮತ್ತು ಬರುವ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗ್ತಿರ್ತಕ್ಕಂಥ ಬರ್ತಿರ್ತಕ್ಕಂಥ ಜನಗಳಿಗೆ ಎಷ್ಟು ಕಷ್ಟ. ನಿಮ್ಮ ಬೇಡಿಕೆಗೆ ನೀವು ಒತ್ತಾಯ ಮಾಡುವುದು ಸರಿ, ತಪ್ಪು ಅಂತ ನಾನು ಹೇಳ್ತಿಲ್ಲ. ಆದರೆ ಯಾಕೆ ಜನಗಳಿಗೆ ತೊಂದರೆಯನ್ನು ಕೊಡ್ತೀರಾ? ಜನಗಳೇ ಜನಗಳಿಗೆ ತೊಂದರೆಯನ್ನು ಕೊಟ್ಟಾಗ ಎಷ್ಟರ ಮಟ್ಟಿಗೆ ಸರಿ ಮಾಡಿ? ನಿಮಗೆ ಆದಂಥ ಸ್ವಾತಂತ್ರ್ಯದ ಹಕ್ಕನ್ನು ನಮಗೂ ಕೊಟ್ಟಿದ್ದಾರೆ, ನಿಮಗೂ ಕೊಟ್ಟಿದ್ದಾರೆ. ನಮ್ಮ ಹಕ್ಕನ್ನು ನಾವು ಕೇಳುವುದು ಯಾವುದೇ ತಪ್ಪು ಅಲ್ಲ ಎಂದು ನಾನು ಹೇಳಿಲ್ಲ. ಆದರೆ ನೀವು ಮಾಡ್ತಿರ್ತಕ್ಕಂಥ ಕೆಲಸಗಳು ನಾನು ಸಮೂಹ ಮಾಧ್ಯಮದಲ್ಲಿ, ಇನ್ the social media, Instagram, ಹಲವು ರೀತಿಯ ಆ್ಯಪ್ಗಳಲ್ಲಿ ನಾನು ನೋಡಿರ್ತಕ್ಕಂಥ ಪ್ರಕಾರ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ಪ್ರದೇಶಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ತಾಲೂಕುಗಳಿಗೆ ಸಹಕಾರ ಮಾಡ್ತಿರ್ತಕ್ಕಂಥ ಬಸ್, ಪ್ರೈವೇಟ್ ಬಸ್ಗಳನ್ನು ಟಯರಲ್ಲಿರ್ತಕ್ಕಂಥ ಗಾಳಿಯನ್ನು ತೆಗೆದು ಡ್ರೈವರ್ಗಳ ಮೇಲೆ ಹಲ್ಲೆಯನ್ನು ಮಾಡುವುದು ಎಷ್ಟು ಸೂಕ್ತ? ಬೇರೆ ರಾಜ್ಯದಿಂದಾಗಲಿ ಬೇರೆ ಪ್ರದೇಶಗಳಿಂದಾಗಲಿ ಬರುವುದರಿಂದ ಅವರಿಗೆ ಈ ರೀತಿ ಮಾಡಿದರೆ ಏನಾಗುತ್ತೆ ಅನ್ನೋದು ಒಂದು ಪ್ಲಸ್ ಪಾಯಿಂಟ್. ಏನಪ್ಪ ಅಂದರೆ, ಬರ್ತಿರ್ತಕ್ಕಂಥ ಬೇರೆ ರಾಜ್ಯ ಮತ್ತು ಬೇರೆ ಪ್ರದೇಶಗಳಿಂದ ಬರ್ತಿರ್ತಕ್ಕಂಥ ಜನಗಳಿಗೆ ಹುಬ್ಬಳ್ಳಿ ಧಾರವಾಡದ ಮಂದಿ ಸರಿಯಾದ ಜನಗಳಲ್ಲ. ಜಗಳವನ್ನು ಮಾಡಲಿಕ್ಕೆ ಬರ್ತಾರೆ, ಬಡಿಲಿಕ್ಕೆ ಹೊಡೆಯಲಿಕ್ಕೆ ಬರ್ತಾರೆ, ಹಲ್ಲೆ ಮಾಡಲು ಯತ್ನ ಮಾಡ್ತಾರೆ. ನೀವು ಮಾಡ್ತಾಯಿದ್ರೆ ಪ್ರತಿಭಟನೆ ಮಾಡಿ, ರಸ್ತೆ ಬಂದ್ ಮಾಡಿದ್ದೀರಾ, ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಾ, ಓಕೆ, ಎಲ್ಲವೂ ಓಕೆ. ಆದರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಿರ್ತಕ್ಕಂಥ ಲಾರಿ ಡ್ರೈವರ್, ಹಲವು ಜನಗಳಿಗೆ ಎಷ್ಟು ತೊಂದರೆ. ಸಾರಿಗೆ ಸಂಪರ್ಕವನ್ನು ಕಡಿತವನ್ನು ಮಾಡಿದ್ದೀರಿ. ಹೌದು, ಬಂದಂದರೆ ಒಂದು ರಾಜ್ಯದಲ್ಲಿ ಜನಗಳು ಏನು ತಿಳ್ಕೊಂಡ್ಬಿಟ್ಟಿದ್ದಾರಪ್ಪ ಅಂದರೆ, ನಮ್ಮ ಸಮಸ್ಯೆ ಬಗೆಹರಿಬೇಕಂದ್ರೆ ನಾವು ಇರುವ ಪ್ರದೇಶದಲ್ಲಿ ಯಾವುದೇ ಕಾರ್ಯ ಚಟುವಟಿಕೆಗಳು ನಡೆಯುವಂತಿಲ್ಲ, ಅಲ್ಲೆಲ್ಲ ಸ್ತಬ್ಧವಾಗಿರಬೇಕು, ನಾವು ಅಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅನ್ನೋದು ಸಂಘಗಳ ನಿರ್ಧಾರ. ಅದಕ್ಕೆ ಅಂತ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ ಅಂತ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಕೂಡ ಆಶಾ ಕಾರ್ಯಕರ್ತರ 2 ಮತ್ತು 3 ದಿನಗಳ ಸತತವಾಗಿ ಚಳಿ ಮಳೆ ಗಾಳಿಗಳಲ್ಲಿ ಎಲ್ಲ ರೀತಿಯ ಕಷ್ಟ ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಹೋರಾಟ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಅಷ್ಟೇ, ಸೂಕ್ತ ಪರಿಹಾರ ಇಲ್ಲ. ನಾವು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಶಾಸಕಾಂಗ ಕಾರ್ಯಾಂಗ ಏನು ಮಾಡ್ತಾಯಿದೆ, ತಮ್ಮ ತಮ್ಮ ಮನೆ ತಮ್ಮ ತಮ್ಮ ಜೀವನ ನೋಡ್ಕೊಳ್ತಾ ಇದ್ದಾರೆ. ನಮ್ಮಂತಹ ನಿಮ್ಮಂತಹ ಹಲವು ರೀತಿಯ ಜನಗಳ ಕಷ್ಟಗಳನ್ನು ಕೇಳೋರು ಯಾರಿಲ್ಲ, ಕೇಳೋರ ಬಗ್ಗೆ ಬೆಲೆ ಇಲ್ಲ, ಕೇಳೋರಿಗೂ ಬೆಲೆ ಇಲ್ಲ, ಕೇಳೋರ ಬಗ್ಗೆ ಬೆಲೆ ಇಲ್ಲ. ಇವತ್ತು ಜನಗಳಿಗೆ ಬೆಲೆನೇ ಇಲ್ಲ. ಆದರೆ ವೋಟ್ ಕೇಳಲಿಕ್ಕಂತೆ ಬರ್ತಾ ಇದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಓದಿರ್ತಕ್ಕಂಥ ಜನಗಳು. ನಿಮ್ಮ ಓಟಿಗೆ ಬೆಲೆ ಇದೆ. ನೀವು ನಿಮ್ಮ ಪಕ್ಷ ಪಾತ ಏನೇ ಇದ್ದರೂ ಪಕ್ಕಕ್ಕಿಟ್ಟು ನಾನೊಬ್ಬ ಭಾರತೀಯನೆಂಬ ಭಾವನೆಯನ್ನಿಟ್ಟುಕೊಂಡು ಒಳ್ಳೆಯ ರೀತಿಯ ಮತದಾನ ಮಾಡುವುದು ಎಷ್ಟು ಸೂಕ್ತ.
ಎಂದು ನೀವು ಆಲೋಚನೆ ಮಾಡಿರಿ. ಬಂದ್ ಹುಬ್ಬಳ್ಳಿ ಧಾರವಾಡ ಬಂದಾಗಿರುವುದರಿಂದ ಅಲ್ಲಿಯ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ತಿರ್ತಕ್ಕಂಥ ಜನಗಳ ಸಾಗಾಟ, ಬೈಕ್ ಓಡಾಟ, ಬಸ್ ಸಂಚಾರ ಎಲ್ಲವೂ ಸ್ಥಗಿತಗೊಂಡಿದೆ. ಮತ್ತು ಅಲ್ಲಿ ಬಂದು ತಕ್ಷಣ ಇಳಿದು ಬೇರೆ ಬಸ್ಗಳಿಂದ ಹಿಡಿದುಕೊಂಡು ಬೇರೆ ಪ್ರದೇಶಕ್ಕೆ ಹೋಗ್ತಾ ಇರ್ತಕ್ಕಂಥ ಜನಗಳು ಬಸ್ ಸ್ಟ್ಯಾಂಡ್ನಲ್ಲಿ ಬೀದಿ ಪಾಲಾಗಿದ್ದಾರೆ. ಅವ್ರವ್ರ ಕೆಲಸಗಳು ಎಲ್ಲ ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದಾಗಿವೆ. ಯಾವುದೇ ಪ್ರದೇಶದಲ್ಲಿ ಯಾರೂ ಹೊರಗಡೆ ಬರುವಂತಿಲ್ಲ, ಯಾವುದೇ ರೀತಿಯಾದ ಕೆಲಸವನ್ನು ಮಾಡುವಂತಿಲ್ಲ. ಇದು ಹುಬ್ಬಳ್ಳಿ ಧಾರವಾಡದಲ್ಲಿ ದಲಿತ ಸಂಘಟನೆಗಳು ಮಾಡ್ತಿರ್ತಕ್ಕಂಥ ಪ್ರತಿಭಟನೆ ಇದಾಗಿದೆ. ಇದಕ್ಕೆ ಒಳ್ಳೆಯ ಪ್ರತಿಭಟನೆಗೆ ಒಳ್ಳೆಯ ಪರಿಹಾರವನ್ನು ಸಿಗಲಿ ಎಂದು ಹಾರೈಸಿ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.